ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ. ಅಂಕೋಲ ತಾಲೂಕಿನಲ್ಲಿ ನಿರಂತರ ಕಳ್ಳತನ ಪ್ರಕರಣಗಳು ನಡೆಯುತ್ತಿದ್ದು, ಮನೆ ಬಿಟ್ಟು ತೆರಳಿದರೆ ಕಳ್ಳತನ ಫಿಕ್ಸ್ ಎಂಬ ಭಾವನೆ ಅಂಕೋಲಿಗರದ್ದಾಗಿದೆ. ಹೀಗೆ ಎಂಬಂತೆ ಪಟ್ಟಣದ ಕೇಣಿ ರಸ್ತೆಯಲ್ಲಿರುವ ಕಲಭಾಗದಲ್ಲಿ ನಿವೃತ್ತ ಸರ್ಕಾರಿ ನೌಕರರ ಮನೆಯನ್ನು ಕಳ್ಳರು ಗುಡಿಸಿ ಗುಂಡಾಂತರ ಮಾಡಿದ್ದು, ಅಪಾರ ಮೌಲ್ಯದ ಸ್ವತ್ತನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ನಿವೃತ್ತ ನೌಕರರಾದ ಮೋಹನ್ ನಾರಾಯಣ್ ನಾಯಕ್ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ವೈದ್ಯಕೀಯ ಚಿಕಿತ್ಸೆಗಾಗಿ ಪಕ್ಕದ ಜಿಲ್ಲೆ ಉಡುಪಿಗೆ ತೆರಳಿದ್ದು, ಸರಿಸುಮಾರು ಬೆಳಗಿನ ನಾಲ್ಕು ಮೂವತ್ತರಿಂದ ಸಾಯಂಕಾಲ ಏಳು ಗಂಟೆಯ ನಡುವಿನ ಅವಧಿಯಲ್ಲಿ ಕಳ್ಳತನ ಮಾಡಿರಬಹುದು ಎಂದು ಅಂದಾಜಿಸಲಾಗಿದೆ. ಮನೆಯ ಬಾಗಿಲನ್ನು ಮುರಿದು ಒಳನುಗ್ಗಿದ ಖದೀಮರು ಕಪಾಟಿನ ಬಾಗಿಲನ್ನು ತೆರೆದು ಅದರಲ್ಲಿದ್ದ ಅಂದಾಜು ಒಟ್ಟು ರೂಪಾಯಿ ಮೂರು ಲಕ್ಷ ಅರವತ್ತು ಸಾವಿರ ಮೌಲ್ಯದ ನಾಲ್ಕು ಬಂಗಾರದ ಬಳೆಗಳು, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಅಂದಾಜು ಮೌಲ್ಯದ ಮಂಗಳಸೂತ್ರ ಹಾಗೂ ಇನ್ನೊಂದು ಬೆಡ್ರೂಮ್ನಲ್ಲಿದ್ದ ಲಾಕರ್ ಮುರಿದು ಅದರಲ್ಲಿ ಇಟ್ಟಿದ್ದ ಬಂಗಾರದ ಆಭರಣಗಳಾದ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮೌಲ್ಯದ ಎರಡು ಮಂಗಳಸೂತ್ರ, ಮೂರು ಜೊತೆ ಬಂಗಾರದ ಕಿವಿಯೋಲೆ ಅಂದಾಜು ಕಿಮ್ಮತ್ತು ಎಪ್ಪತ್ತೈದು ಸಾವಿರ ಮತ್ತು ನಗದು ರೂಪಾಯಿ ಐವತ್ತು ಸಾವಿರ ಸೇರಿ ನಗದು ಮತ್ತು ಆಭರಣ ಸೇರಿ ಒಟ್ಟು ಅಂದಾಜು ಏಳು ಲಕ್ಷ ಎಂಬತ್ತು ಸಾವಿರ ಮೌಲ್ಯದ ಸ್ವತ್ತನ್ನು ಎಗರಿಸಿದ್ದಾರೆ ಎನ್ನಲಾಗಿದೆ. ನಾಯಕ್ ದಂಪತಿಗಳು ಮನೆಯಲ್ಲಿ ಇಲ್ಲದನ್ನು ತಿಳಿದ ಕಳ್ಳರು ಕಳ್ಳತನ ಕೃತ್ಯ ಮಾಡಿರಬಹುದೆಂದು ಶಂಕಿಸಿ ಗೊತ್ತಿರುವವರೇ ಯಾರೋ ಕಳ್ಳತನ ನಡೆಸಿರಬಹುದೆಂದು ಅಂದಾಜಿಸಲಾಗಿದೆ. ಸ್ಥಳಕ್ಕೆ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರ ತಂಡವೂ ಆಗಮಿಸಿ ಸಾಕ್ಷ್ಯ ಪತ್ತೆಗೆ ಮುಂದಾಗಿದೆ. ಹತ್ತಿರದಲ್ಲಿ ಯಾವುದೇ ಸಿಸಿ ಕ್ಯಾಮೆರಾಗಳು ಇಲ್ಲದಿದ್ದರಿಂದ ಕಳ್ಳರ ಚಲನವಲನಗಳ ಬಗ್ಗೆ ಯಾವುದೇ ಕುರುಹು ಪತ್ತೆಯಾಗಿಲ್ಲದಿದ್ದರಿಂದ ಕಳ್ಳತನ ಪ್ರಕರಣ ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ. ಸುದ್ದಿ ತಿಳಿದಂತೆ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಪಿಎಸ್ಐ ಸುಹಾಸ್ ಆರ್ ಸ್ಥಳ ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.